ಬಾಲಸ್ತರುಣ ಭಕ್ತಿಶ್ಚ ವೀರಃ ಶಕ್ತಿದ್ವಿಜಾಸ್ತಥಾ ಸಿದ್ಧಿಃ ಉತ್ತಿಷ್ಠ ವಿಘ್ನೇಶಃ ಕ್ಷಿಪ್ರೋ ಹೇರಂಬನಾಯಕಃ. ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನ ಭುಜಂಗವೇಣಿ ಶಾರದೆ ಶುಭಾಂಗಿ ವಂದನಂ ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ ಭೂರಿ ಸೋರ ಬಾಸುರೆ ಚಾರುಹಾಸ ಕಂದರೆ ಭೂರಿ ಸೂರ ಬಾಸುರೆ ಚಾರುಹಾಸ ಕಂದರೆ ಸಾರಸಾದರ ನೇತ್ರೆ ಸರಸ್ವತಿ ಸಾರಸಾದರ ನೇತ್ರೆ ಸರಸ್ವತಿ ಸಾಸ ನೀನಿ ಪಾಪ ಮಾಮ ಗ ಗ ಗ ಮ ಗ ಸ ಸಾ ಸ ಗ ಗ ಮ ಮ ಪಾಪ ನೀ ನಿ ಸ ನೀ ನಿ ಸ ಭುಜಂಗ ವೇಣಿ ಶಾರದೆ ಶುಭಾಂಗಿ ವಂದನಂ ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನ ಭಕ್ತಿ ಭೀತಿ ಭಂಜನೆ ಚಿತ್ತ ಹಸ್ತರಂಜನೆ ಮುಕ್ತಿದಾತೆ ಶಕ್ತಿ ಹಸ್ತೆ ಮಾತೆ ಮಾಹೇಶ್ವರಿ ಭಕ್ತಿ ಭೀತಿ ಭಂಜನೆ ಚಿತ್ತ ಹಸ್ತರಂಜನೆ ಮುಕ್ತಿದಾತೆ ಶಕ್ತಿ ಹಸ್ತೆ ಮಾತೆ ಮಾಹೇಶ್ವರಿ ನೀಲಕಂಠ ವಾಹನೆ ಬಾಲಚಂದ್ರ ಚೂಡನೆ ನೀಲಕಂಠ ವಾಹನೆ ಬಾಲಚಂದ್ರ ಚೂಡನೆ ಬಿಂಬಾದರೆ ಕಂಬು ಕಂದರೆ ಬಿಂಬಾದರೆ ಕಂಬು ಕಂದರೆ ಸಾಸ ನಿನ್ನಿ ಪಾಪ ಮಾಮ ಗ ಗ ಗ ಮ ಗ ಸ ಸಾ ಸ ಗ ಗ ಮ ಮ ಪಾಪ ನೀ ನಿ ಸ ನೀ ನಿ ಸ ಭುಜಂಗ ವೇಣಿ ಶಾರದೆ ಶುಭಾಂಗಿ ವಂದನಂ ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ ಅಂಗರಾಜ ಮಾನಸಾಬ್ಜ ಭೃಂಗಿ ವಂದನಂ ಭೃಂಗಿ ವಂದನಂ ಭೃಂಗಿ ವಂದನಂ.
ನಮಸ್ಕಾರ. ಈ ವಿಡಿಯೋದಲ್ಲಿ ನಮ್ಮ ನಾಡಿನ ಹೆಮ್ಮೆಯ ಹಬ್ಬವಾದ ದಸರಾ ನವರಾತ್ರಿಯ ಬಗ್ಗೆ ಕೆಲವು ಮಾಹಿತಿಯನ್ನು ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಸರೇ ಸೂಚಿಸುವಂತೆ ನವರಾತ್ರಿ ಒಂಬತ್ತು ದಿನಗಳ ಕಾಲ ಶಕ್ತಿಯನ್ನು ಪೂಜಿಸುವ ಒಂದು ವಿಶೇಷವಾದಂಥ ಹಬ್ಬವಾಗಿದೆ. ದುಷ್ಟಶಕ್ತಿಯ ಸಂಹಾರ ಹಾಗೂ ಶಿಷ್ಟ ಜನರ ಕಾಪಾಡುವ ಸಲುವಾಗಿ ಒಂಬತ್ತು ಅವತಾರಗಳಲ್ಲಿ ತಾಯಿಯು ಜನ್ಮವೆತ್ತಿ ಪಾರ್ವತಿ, ಬ್ರಾಹ್ಮಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ ಹಾಗೂ ಕಾತ್ಯಾಯಿನಿಯಾಗಿ ಅವತರಿಸಿ ರಾಕ್ಷಸರ ಸಂಹಾರ ಮಾಡಿ ಮಾಡಿದ್ದು ವಿಜಯದಶಮಿ ಎಂದು ವಿಜಯ ಸಾಧಿಸಿದ ದಿನವಾಗಿ ಪ್ರಾಮುಖ್ಯತೆಯನ್ನು ಗಳಿಸಿದೆ. ವಿಜಯನಗರದ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ದೇಶೀಯ ಮತ್ತು ವಿದೇಶಿಯ ಬರಹಗಳಲ್ಲಿ ದಾಖಲಾಗಿರುವಂತೆ ಅರಸರು ದೀಕ್ಷೆ ವಹಿಸುವುದರಿಂದ ಹಿಡಿದು ಪೂಜೆ, ಆಚರಣೆ, ಉತ್ಸವ, ಸೈನಿಕ ಕವಾಯತು ಮತ್ತು ಕೊನೆಯಲ್ಲಿ ಶಮಿ ವೃಕ್ಷದ ಪೂಜೆಯ ತನಕ ಹಂತಗಳನ್ನು ಸವಿವರವಾಗಿ ಬಣ್ಣಿಸಿದ್ದಾರೆ. ಸದರಿ ಸಂಸ್ಕೃತಿಯನ್ನು ರಕ್ಷಿಸಿ ಪೋಷಿಸಿ ಮೈಸೂರು ಅರಸರು ನವರಾತ್ರಿ ಉತ್ಸವವನ್ನು ಧಾರ್ಮಿಕ ಶ್ರದ್ಧೆಯಿಂದ ಆಚರಿಸಿ ಉತ್ತುಂಗಕ್ಕೆ ಏರಿಸಿ ಶ್ರೀರಂಗಪಟ್ಟಣದಲ್ಲಿ ಮುಂದುವರಿಸಿದರು ಎಂದು ಹೇಳಲಾಗುತ್ತದೆ. ಜಗತ್ ಪ್ರಸಿದ್ಧವಾದಂತಹ ನಮ್ಮ ನಾಡ ಹಬ್ಬ ದಸರಾ ನಮ್ಮೆಲ್ಲರ ಹೆಮ್ಮೆ. ಪುರಾಣದ ಪ್ರಕಾರ ಪಾಂಡವರ ಅಜ್ಞಾತವಾಸದ ಪ್ರಾರಂಭದ ಮುನ್ನಾ ದಿನ ಧರ್ಮರಾಯ ತಮ್ಮಲ್ಲಿದ್ದ ಅಸ್ತ್ರಗಳನ್ನೆಲ್ಲ ಶವರೂಪದಲ್ಲಿ ಕಟ್ಟಿ ಸ್ಮಶಾನದ ಬಳಿ ಇರುವಂತಹ ಶಮಿ ವೃಕ್ಷದಲ್ಲಿ ಅದನ್ನು ಅಡಗಿಸಿ ತಮ್ಮ ಪ್ರಾಣ ಶಸ್ತ್ರಾಸ್ತ್ರಗಳನ್ನು ರಕ್ಷಿಸಿ ಕಾಪಾಡುವಂತೆ ಕೋರಿ ದುರ್ಗಾ ಪೂಜೆಯನ್ನು ಮಾಡುತ್ತಾರೆ. ಕುರುಕ್ಷೇತ್ರ ಯುದ್ಧಕ್ಕೆ ಮೊದಲು ಶ್ರೀಕೃಷ್ಣನ ಸೂಚನೆಯ ಪ್ರಕಾರ ಅರ್ಜುನ ದುರ್ಗಾ ಪೂಜೆಯನ್ನು ಮಾಡುತ್ತಾನೆ. ಎರಡೂ ಸಮಯದಲ್ಲೂ ಕೂಡ ಪಾಂಡವರಿಗೆ ಫಲಪ್ರಾಪ್ತಿ ಆಗುತ್ತದೆ. ಪುರಾಣದಂತೆ ಮಹಿಷಾಸುರ ಎಂಬ ಎಮ್ಮೆ ರೂಪದ ಅಸುರನು ತನ್ನ ಸೈನ್ಯದೊಂದಿಗೆ ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳನ್ನ ಹೊರಗೆ ಅಟ್ಟಿದನು ಎಂದು ಹೇಳಲಾಗುತ್ತದೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಕಾಪಾಡುವಂತೆ ಕೇಳಿಕೊಂಡಾಗ ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಸೇರಿಸಿ ದೇವಿ ದುರ್ಗೆಯನ್ನು ಸೃಷ್ಟಿಸಿದರು ಎಂದು ಹೇಳಲಾಗುತ್ತದೆ. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯು ಸ್ತ್ರೀಯಾಗಿ ಹುಟ್ಟಿದ ನಂತರ ದೇವತೆಗಳೆಲ್ಲ ಆಕೆಗೆ ಉಡುಗೊರೆಯನ್ನು ನೀಡಿದರು ಅಂತ ಹೇಳಲಾಗುತ್ತದೆ. ಈಶ್ವರನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವರುಣನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು ಹಾಗೂ ವಾಯು ಬಾಣಗಳನ್ನು ದುರ್ಗೆಗೆ ನೀಡಿದರು ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲ ಆಯುಧಗಳಿಂದ ದುರ್ಗೆಯು ಸನ್ನದ್ಧಳಾಗಿ ದುರ್ಗಾಸುರ ಎಂಬ ರಾಕ್ಷಸನನ್ನ ಒಂಬತ್ತು ದಿನಗಳ ಕಾಲ ಸಂಹರಿಸಿ ಒಂಬತ್ತು ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಮಹಿಷಾಸುರನನ್ನ ಸಂಹರಿಸಿದಳು. ಅದನ್ನು ವಿಜಯದ ಸಂಕೇತವಾಗಿ ವಿಜಯದಶಮಿ ಅಂತ ಆಚರಿಸಲಾಗುತ್ತೆ. ನವರಾತ್ರಿಯಲ್ಲಿ ಪೂಜಿಸುವ ನವದುರ್ಗೆಯರ ಬಗ್ಗೆ ವಿವರಣೆಯನ್ನು ನಾನು ಇದರಲ್ಲಿ ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ಶೈಲಪುತ್ರಿ.
ಪರ್ವತರಾಜನ ಹಿಮವಂತನ ಮಗಳಾದ ಪಾರ್ವತಿಯ ರೂಪದಲ್ಲಿ ಶೈಲಪುತ್ರಿ ದೇವಿಯನ್ನ ನವರಾತ್ರಿಯ ಮೊದಲನೇ ದಿನ ಪೂಜಿಸಲಾಗುತ್ತದೆ. ಈಕೆಯ ಒಂದು ಕೈನಲ್ಲಿ ತ್ರಿಶೂಲ, ಇನ್ನೊಂದು ತ್ರಿಶೂಲ ಹಾಗೂ ಇನ್ನೊಂದು ಕೈಯಲ್ಲಿ ಕಮಲದ ಹೂ ಇದ್ದು ನಂದಿಯ ಮೇಲೆ ಸವಾರಿ ಮಾಡ್ತಾ ಇರ್ತಾಳೆ. ಈ ವೃಷಭ ವಾಹನವು ಶಿವನ ರೂಪವಾಗಿದೆ. ನವದುರ್ಗೆಯರಲ್ಲಿ ಎರಡನೇ ಅವತಾರ ಬ್ರಹ್ಮಚಾರಿಣಿ. ಪಾರ್ವತಿಯಾಗಿ ಹಿಮವಂತನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನ ಪತಿಯಾಗಿ ಪಡೆಯುವ ಸಲುವಾಗಿ ನಾರದರ ಉಪದೇಶದಂತೆ ಕಠಿಣವಾದ ತಪಸ್ಸನ್ನ ಮಾಡ್ತಾಳೆ. ಆ ಕಠಿಣವಾದ ತಪಸ್ಸನ್ನ ಮಾಡುವ ಸಲುವಾಗಿ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದಿತು ಅಂತ ಹೇಳಲಾಗುತ್ತದೆ. ಈಕೆಯ ಕೈಯಲ್ಲಿ ಕಮಂಡಲವಿದ್ದು ಇದನ್ನು ಅಕ್ಷಯಮಾಲ, ಕಮಂಡಲಧಾರಿಣಿ, ಬ್ರಹ್ಮಚಾರಿಣಿ ಅಂತಲೂ ಕೂಡ ಕರೆಯಲಾಗುತ್ತದೆ. ತನ್ನ ಸರ್ವಜ್ಞ ಜ್ಞಾನವನ್ನು ಶೀಘ್ರವಾಗಿ ವರ ನೀಡುವ ಮೂಲಕ ಭಕ್ತರನ್ನ ವಿಜಯಶಾಲಿಯಾಗಿಸುತ್ತಾಳೆ. ನವದುರ್ಗೆಯರಲ್ಲಿ ಮೂರನೇ ಅವತಾರವೇ ಚಂದ್ರಘಂಟ. ಪಾರ್ವತಿ ದೇವಿಯು ಕಠಿಣವಾದ ತಪಸ್ಸನ್ನ ಮಾಡಿ ಶಿವನನ್ನು ಒಲಿಸಿಕೊಂಡು ಮದುವೆಯಾಗುತ್ತಾಳೆ. ಅದರಲ್ಲಿ ಸಫಲಳಾಗುತ್ತಾಳೆ ಕೂಡ. ಪಾರ್ವತಿಯು ಮದುವೆಯ ಸಂದರ್ಭದಲ್ಲಿ ಅರಮನೆಯನ್ನು ಶಿವನು ಪ್ರವೇಶಿಸುತ್ತಾನೆ. ಅತಿ ಭಯಂಕರವಾಗಿ ಕಾಣುತ್ತಿದ್ದ ಶಿವನನ್ನ ಪಾರ್ವತಿಯು ನೋಡಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ಕೂಡ ರಾಜಕುಮಾರನ ಅವತಾರದಲ್ಲಿ ಬರಬೇಕು ಎಂದು ವಿನಂತಿಸಿಕೊಂಡಾಗ ಶಿವನು ಸುಂದರವಾದ ರೂಪವನ್ನು ತಾಳಿ ನಂತರ ಮದುವೆಯು ನೆರವೇರುತ್ತದೆ. ಈಕೆಯ ಹುಬ್ಬಿನ ಮಧ್ಯೆ ಚಂದ್ರಘಂಟೆ ಆಕಾರದಲ್ಲಿದ್ದು ಬ ದೇಹವು ಬಂಗಾರದ ಬಣ್ಣದಾಗಿದ್ದು ಸಿಂಹವಾಗಿ ವಾಹಿನಿಯಾಗಿರುತ್ತಾಳೆ. ಹತ್ತು ಕೈಗಳಿದ್ದು ಕಮಲ, ಬಿಲ್ಲು, ಬಾಣ, ಕಮಂಡಲ ಮತ್ತೆ ಖಡ್ಗ, ತ್ರಿಶೂಲ, ಗಧೆ ಮುಂತಾದ ಆಯುಧಗಳನ್ನ ಕುತ್ತಿಗೆಯಲ್ಲಿ ಬಿಳಿ ಬಣ್ಣದ ಹೂವಿನ ಆಕಾರ ಮತ್ತು ತಲೆಯ ಮೇಲೆ ರತ್ನದ ಕಿರೀಟವಿದ್ದು ಆಕರ್ಷಕವಾಗಿದೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೇ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮನವ ಸಿದ್ಧಿಯ ತಾರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು, ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾರ್ಚಿತೆ ಪಂಕಜ ಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು, ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯದ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದುರ್ಗೆಯ ನಾಲ್ಕನೇ ಅವತಾರವೇ ಕೂಷ್ಮಾಂಡ. ಈಕೆಯು ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು ಅಂತ ಹೇಳಲಾಗುತ್ತದೆ. ಆದ್ದರಿಂದ ಈಕೆಯನ್ನು ಕೂಷ್ಮಾಂಡ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಹುಲಿಯ ಮೇಲೆ ಸವಾರಿ, ಅಷ್ಟ ಭುಜಾಕೃತಿಯ ಇದ್ದು, ತಲೆಯ ಮೇಲೆ ಚಿನ್ನದ ಕಿರೀಟವಿದ್ದು, ಕೈಯಲ್ಲಿ ಕಮಂಡಲ ಮತ್ತು ಇನ್ನೊಂದು ಕೈಯಲ್ಲಿ ಕಮಲ, ಸುದರ್ಶನ ಚಕ್ರ, ಬಾಣ, ಬಿಲ್ಲು ಮತ್ತೆ ಅಕ್ಷಯ ಮಾಲೆ ಇದ್ದು ಕೂಷ್ಮಾಂಡ ಎಂಬ ಹೆಸರಿನಿಂದ ಪೂಜಿಸಲ್ಪಡುತ್ತಾಳೆ. ದುರ್ಗೆಯ ಐದನೇ ಅವತಾರವೇ ಸ್ಕಂದ ಮಾತ. ಸ್ಕಂದ ಎಂದರೆ ಮುರುಗನ್ ಅಥವಾ ಕಾರ್ತಿಕೇಯ. ಕಾರ್ತಿಕೇಯನನ್ನು ತೊಡೆಯ ಮೇಲೆ ಕುಳ್ಳಿರಿಸುವ ಒಂದು ಅವತಾರವಾಗಿದ್ದು ವಿಶೇಷವಾಗಿದೆ. ಸಿಂಹವಾಹಿನಿಯಾಗಿದ್ದು ಒಂದು ಕೈಯಲ್ಲಿ ಕಮಲ ಹಿಡಿದಿದ್ದು ಮತ್ತೊಂದು ಕೈಯಲ್ಲಿ ಸನತ್ ಕುಮಾರ ಸ್ಕಂದನನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿರುವ ಅವತಾರವಾಗಿದೆ. ಇದರಲ್ಲಿ ವಿಜ್ಞಾನ, ಜ್ಞಾನ, ಧರ್ಮ, ಕರ್ಮ ಮತ್ತೆ ಕೃಷಿ ಈ ಎಲ್ಲ ಐದು ಅಂಶಗಳನ್ನ ಒಳಗೊಂಡಿದ್ದು ಈ ದುರ್ಗೆಯನ್ನು ವಿದ್ಯಾವಾಹಿನಿ ದುರ್ಗಾ ಎಂದು ಕೂಡ ಕರೆದು ಪೂಜಿಸಲಾಗುತ್ತದೆ.
ದೇವಿಯ ಆರನೇ ಅವತಾರವೇ ಕಾತ್ಯಾಯಿನಿ. ದೇವಿಯು ತನ್ನ ಮಗಳಾಗಿ ಜನಿಸಬೇಕೆಂದು ಕಾತ್ಯಾಯನ ಋಷಿಯು ತಪಸ್ಸು ಮಾಡಿದ ಫಲವಾಗಿ ದೇವಿ ಆತನ ಮಗಳಾಗಿ ಜನಿಸಿ ಕಾತ್ಯಾಯಿನಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗಿದ್ದಾಳೆ. ನಾಲ್ಕು ಕೈಗಳುಳ್ಳ ಆಕೆಯ ಕೈಯಲ್ಲಿ ಕಮಲ, ಬಲಗೈಯಲ್ಲಿ ಖಡ್ಗ, ಸ್ವಸ್ತಿಕ್ ಮತ್ತು ಆಶೀರ್ವಾದ ಮುದ್ರೆಯನ್ನು ಹೊಂದಿದ್ದು ದುಷ್ಟರನ್ನು ಸಂಹರಿಸ ಸಂಹರಿಸುವ ಅವತಾರವಾಗಿದ್ದಾಳೆ.
ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ, ವರ್ಣಿಸಲಿಂ ಹಿಂದೆ ತೆರವೆ ಭಾಗ್ಯಲಕ್ಷ್ಮಿಯ. ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ, ವರ್ಣಿಸಲಿಂ ಕಣ್ಣ ತೆರವೆ ಭಾಗ್ಯಲಕ್ಷ್ಮಿಯ. ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ. ಸಣ್ಣ ನಡುವಿನ ಬಾಲೆ ಸರಿಗೆ ಪೀತಾಂಬರದ ಮೇಲೆ ಚಿನ್ನದ ಒಡ್ಯಾಣವನಿಟ್ಟ ಚಲುವ ಮೂರ್ತಿಯ, ಚಿನ್ನದ ಒಡ್ಯಾಣವನಿಟ್ಟ ಚಲುವ ಮೂರ್ತಿಯ. ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ. ಕೊರಳಾಹಾರ ಪದಕ ಮಧ್ಯೆ ಹೊಳೆಯುತ್ತಿರುವ ಸರಿಗೆ ಗುಂಡು, ಕಿರುನಗೆಯ ಸೂಸುತ್ತಿರುವ ಚಲುವ ಮೂರ್ತಿಯ, ಕಿರುನಗೆಯ ಸೂಸುತ್ತಿರುವ ಚಲುವ ಮೂರ್ತಿಯ. ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ. ಕರವೀರಪುರದಲ್ಲಿ ನೆಲೆಸಿ ತರುಣಿಯರಿಗೆ ವರವ ಸಲ್ಲಿಸಿ ನೆಲೆ ಸಂಪದ ಸೌಭಾಗ್ಯವ ನೀವ ವರಮಹಾಲಕ್ಷ್ಮಿಯ, ನೆಲೆ ಸಂಪದ ಸೌಭಾಗ್ಯವ ನೀವ ವರಮಹಾಲಕ್ಷ್ಮಿಯ. ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ. ವರ್ಣಿಸಲಿಂ ಕಣ್ಣ ತೆರವೆ ಭಾಗ್ಯಲಕ್ಷ್ಮಿಯ, ಕಣ್ಣ ತುಂಬ ಕಂಡೆ ನಮ್ಮ ಕಮಲ ನೇತ್ರೆಯ, ಕಮಲ ನೇತ್ರೆಯ, ಕಮಲ ನೇತ್ರೆಯ.
ದೇವಿಯ ಏಳನೇ ಅವತಾರವೇ ಕಾಳರಾತ್ರಿ. ವಿನಾಶಕಾರಿ ಗುಣಗಳಿಂದ ಶತ್ರುಗಳನ್ನು ನಾಶ ಮಾಡುವುದರಿಂದ ಕಾಳರಾತ್ರಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಕಾಳಿಕಾ ಅವತಾರ ಅಂದರೆ ಕಪ್ಪು ಮೈಬಣ್ಣ, ಬಿಚ್ಚಿದ ಕೂದಲು ಹಾಗೂ ದುರ್ಗೆಯಂತೆ ನಾಲ್ಕು ತೋಳುಗಳನ್ನು ಹೊಂದಿರುತ್ತಾಳೆ. ಶಿವನ ತಾಂಡವ ಭಂಗಿಯಲ್ಲಿ ಈ ದೇವತೆಯು ಗೋಚರಿಸಿದ್ದು, ಕಣ್ಣುಗಳಿಂದ ಬೆಂಕಿಯ ಮಳೆಯನ್ನು ಸುರಿಸುತ್ತಾ ಒಂದು ಕೈಯಲ್ಲಿ ಶತ್ರುಗಳ ಕುತ್ತಿಗೆಯನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದಿದ್ದು ಕಾಳರಾತ್ರಿಯಾಗಿ ಪೂಜಿಸಲ್ಪಡುತ್ತಾಳೆ. ದೇವಿಯ ಎಂಟನೇ ಅವತಾರ ಮಹಾಗೌರಿ. ಈಕೆ ಅನ್ನಪೂರ್ಣ ಸ್ವರೂಪಿಣಿ, ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಕಾಂತಿಯ ಪ್ರಧಾನ ದೇವಿ. ಈಕೆಯ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರುಗವಿದ್ದು ಶ್ವೇತ ವಸ್ತ್ರಧಾರಿಣಿಯಾಗಿದ್ದಾಳೆ. ಮಹಾಗೌರಿ ಹಾಡು ಮತ್ತು ಸಂಗೀತವನ್ನ ಇಷ್ಟಪಡುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ದಿವಸ ಕನ್ಯೆಯರನ್ನು ಕರೆದು ಗೌರವಿಸಿದರೆ ಶುಭ ಅಂತ ಹೇಳಲಾಗುತ್ತದೆ. ದೇವಿಯ ಕೊನೆಯ ಮತ್ತು ಒಂಬತ್ತನೆಯ ಅವತಾರವೇ ಸಿದ್ಧಿದಾತ್ರಿ. ಸಿದ್ಧಿ ಮತ್ತು ಮೋಕ್ಷವನ್ನು ನೀಡುವ ದೇವಿಯಾಗಿದ್ದು ಈಕೆ ಸರಸ್ವತಿಯ ರೂಪವೂ ಹೌದು. ಕೈಯಲ್ಲಿ ಕಮಲ, ಶಂಖ, ಗದೆ, ಸುದರ್ಶನ ಚಕ್ರ ಹಿಡಿದಿರುತ್ತಾಳೆ. ಸಿದ್ಧಿಯನ್ನು ದಯಪಾಲಿಸುವ ದೇವಿಯನ್ನು ಪೂಜಿಸುವುದರಿಂದ ಸಕಲ ಇಷ್ಟಾರ್ಥಗಳು ಕೈಗೂಡುತ್ತವೆ ಎಂದು ನಂಬಲಾಗಿದೆ. ಸಿದ್ಧಿದಾತ್ರಿಯು ಪರಿಪೂರ್ಣತೆ, ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲ ಅಂತ ಹೇಳಲಾಗುತ್ತದೆ.
ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿ ನಾರಾಯಣನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿ ನಾರಾಯಣನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ಕಾಲಿಲ್ಲದಲೆ ಓಡಿ ಎವೆಯೆಕ್ಕದಲೆ ನೋಡಿ ಮಿಂಚಿನಂತೊಳೆಯುವ ನ್ಯಾರೇ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂತ ಮತ್ಸ್ಯಾವತಾರನ್ನ ನೋಡೆ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದಾರೆ ಕಡಗೋಲ ನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಒಂದಾಗಿ ಮತಿಸಲು ಕೂರ್ಮಾವತಾರನ ಅವತಾರನೇ ಇಂದು ಮುಖಿ. ಮಾರಿ ತಗ್ಗಿಸುವನು ಕಣ್ತುಂಬಿ ಓಡುವ ಹೊನ್ನಂತ ಕೊರೆದಾಡೆ ನ್ಯಾರೇ ಸಖಿ. ದುರುಳನ ಕೊಂದು ಧಾರಿಣಿಯ ತಂದಂತ ವರಹಾವತಾರನೆ ವಾರಿಜಾಕ್ಷಿ. ಕಂಬದಿಂದಲೇ ಬಂದು ಕರುಳನ್ನು ಬಗೆದು ಕೊರಳೋಲು ಹಾಕಿದ ನ್ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹ ರೂಪ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯ ನಳೆದ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಕೊಟ್ಟದ್ದು ಸಾಲದೆ ಮೆಟ್ಟಿದ ಶಿರವನ್ನು ಇಟ್ಟ ವಾಮನ ರೂಪ ನೋಡೆ ಸಖಿ. ಕೋಪದಿಂದಲೇ ಬಂದು ಕೊಡಲಿಯನ್ನು ತಂದು ಕುಲವನ್ನೇ ಸವರಿದ ಯಾರೇ ಸಖಿ. ರಕ್ತದೊಳೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವರಾಮ ನೋಡೆ ಸಖಿ. ಶೀಘ್ರದಿಂದಲೇ ಬಂದು ಶಬರಿ ಎಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ಕೌಸಲ್ಯನುದರದಿ ಶಿಶುವಾಗಿ ಜನಿಸಿದ ದಶರಥ ರಾಮನ ನೋಡೆ ಸಖಿ. ಬ್ರಹ್ಮಾಂಡದೊಳಗೆಲ್ಲ ಬಂಡೆಯ ನೊಡೆದನು ಪಾರ್ಥ ಸಾರಥಿ ಯಾರೇ ಸಖಿ. ಮಧುರೆಲಿ ಪುಟ್ಟಿ ಗೋಕುಲದಲ್ಲಿ ಬೆಳೆದಂತ ಗೋಪಾಲ ಕೃಷ್ಣನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ. ಮರೆಯೊಳಗೆ ನಿಂತು ಮಾನವ ಕಾಯ್ದಂತ ಮಾಧವ ನಿವನ್ಯಾರೇ ಪೇಳೆ ಸಖಿ. ತ್ರಿಪುರರ ಸತಿಯರ ವ್ರತಭಂಗ ಮಾಡಿದ ಬೌದ್ಧಾವತಾರನ ಚಂದ್ರಮುಖಿ. ಹಯವನೇರಿ ಬಂದು ಧರಣಿಯೆಲ್ಲ ತಿರುಗಿ ಕೇರಿಯಲ್ಲಿ ನಿಂತವನ್ಯಾರೇ ಸಖಿ. ವೇದಾಂತ ವೇದ್ಯನ ಪುರಂದರ ವಿಠಲನ ಲಕ್ಷ್ಮೀ ರಮಣನ್ನ ನೋಡೆ ಸಖಿ. ನಾರಾಯಣ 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 ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ, ನಾರಾಯಣ ನ್ಯಾರೇ ಪೇಳೆ ಸಖಿ.
ಇದುವರೆಗೂ ನವರಾತ್ರಿಯಲ್ಲಿ ಒಂಬತ್ತು ನವದುರ್ಗೆಯರ ಅವತಾರದ ಕುರಿತು ಸಾಕಷ್ಟು ವಿಷಯಗಳನ್ನ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನ- ಇಂತಹ ಒಂದು ಸಂಸ್ಕೃತಿಯನ್ನು ಹೊಂದಿರುವ ನಮ್ಮ ನಾಡೇ ಧನ್ಯ. ಈ ಒಂದು ಸಂಸ್ಕೃತಿಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಇದರಿಂದ ನಮ್ಮ ಮನೆಗೆ ಅಥವಾ ಸಮಾಜಕ್ಕೆ ಒಳ್ಳೆಯದಾಗಿ, ದುಷ್ಟ ಶಕ್ತಿಗಳು ಹೋಗಿ ಸಜ್ಜನರನ್ನು ಕಾಪಾಡುವ ಒಂದು ಶಕ್ತಿ ಎಲ್ಲ ಕಡೆ ಆವರಿಸಲಿ. ಅದರಿಂದ ನಮ್ಮ ನಾಡಿಗೂ ನಮಗೂ ಒಳ್ಳೆಯದಾಗಲಿ ಅಂತ ಭಾವಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಜಾಯಿನ್ ಆಗ್ತಾ ಇದ್ದೇನೆ. Like, share and subscribe. ಅಲ್ಲಿವರೆಗೂ ಜೈ ಶ್ರೀರಾಮ್.